ಏಕ ಮಾರ ದೋ
ಹೋ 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 ಹೋ
ಗುಬ್ಬ್ಯಾಡ ಗುಬ್ಬಿದರ ತಿಳಿಬೇಕತ್ತ, ಹಾಲಳ್ಳಿ ಹಾಲಿಂದರ ತಿಳಿಬೇಕತ್ತ.
ಹಾ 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 ಹಾ
ಮಾಸ್ತರ ಇಂಥವ್ರಿಗೆ ಏಸೋ ಮಂದಿ ಹಿಡಿದು ಕಿಶದ ಹಾಕೊಂಡು ತಂದಿನೋ. ಹಾಡುವುದನ್ನ ಸುಮ್ಮನೆ ಆ ಕಡೆ ಬೇಕಾಡೆ ಹಾಡುವುದಲ್ಲ.
ಹಾ ಹಾ
ಹಾಡ್ಬೇಕಂದ್ರ
ಏನ್ ಬೇಕ್ರಿಪ್ಪ?
ಒಳಗ ಒಳಗ ತಾಕತ್ತು ಬೇಕು, ಹೊರಗಿನ ತಾಕತ್ ಅಲ್ಲಿದು.
ಹಾ ಹಾ
ಆಗಲೇ ಹೇಳಿದ್ರು.
ಏನ್ ಹೇಳಿದ್ರಪ್ಪ?
ನಿಂಬಾಳ ಸರ್ ಎಲ್ಲಾರು ನಿಂಬಾಳ ಸರ್ ಹೆಸರು ಬಂದಿತ್ತಗಳೇ.
ಹಾ ಹಾ
ಬಾಗೇವಾಡಿ ಸರ್ ಹೆಸರು ಪ್ರಸ್ತಾಪ ಬಂದಿತ್ತೇನ?
ಬಂದತ್ ಬಂದಿದ್ರಿಪ್ಪ.
ನಿಮ್ಮ ಎಷ್ಟು ಗೋರ್ಮೆಂಟ್ ನೌಕರಸ್ಥ ಮಾಸ್ತರ್ಗಳಾಗ್ರಿ ಅಷ್ಟು ಮಂದಿ ಪಾಳೆ ಹಚ್ಚಿ ಬರ್ರಿ.
ಹಾ ಹಾ
ಆದ್ರ ನಾವು ನಿಮ್ಗೊಂದು ಬೆಲೆ ಕೊಡುತ್ತೀವಿ. ಏನು ಸಣ್ಣವರಿದ್ದಾಗ ಕನ್ನಡ ಶಾಲೆಗರೆ ಆಗ್ಲಿ, ಹೈಸ್ಕೂಲ್ದಾಗರೆ ಆಗ್ಲಿ, ಒಬ್ಬ ಮಾಸ್ತರ್ನ ಕೈಯಾಗ ನಾಲ್ಕು ಅಕ್ಷರ ಕಲಿತೀವಿ ಅಂದ್ರ ಆ ಮಾಸ್ತರ್ಗ ತಲೆಬಾಗಿ ಹೋಗ್ಬೇಕಂತ ಇದು ಆತ್ಮದೊಳಗೆ ಒಂದು ನಮ್ಮದು ವಿಶ್ವಾಸ ನಂಬಿಕೆ ಅದ.
ಏನ್ರಿಪ್ಪ? ಹಾ ಹಾ ಹೌದು, ಹೌದು.
ನೀವು ಜೇರ ಎಲ್ಲರೇ ಗೆರೆ ಕೊರೆದು ಗುಬ್ಬ್ಯಾರ ನಿಂಗಣ ಮಾಸ್ತರ್ಗ ನೋಡ್ಬೇಕು, ಗುಬ್ಬಿಗೆ ನೋಡ್ಬೇಕು, ಹತ್ತು ನೋಡ್ಬೇಕು, ಕಾಗಿ ನೋಡ್ಬೇಕು ಅಂತ ಜೇರ ಏನದೆ ನಿಮ್ಮ ತಲೆಯಾಗ ಇತ್ತಂದ್ರ
ಹಾ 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 ಹೌದು, ಹಾ ಹಾ
ಇಲ್ಲಿ ಸ್ಟೇಜ್ ಇಳಿದ್ರಾಗ ನಿಮ್ಮ ಹತ್ತಿ ಕಾಗಿ ಪಾಲಾಗ ಹೋದ್ರಿ ವಿಚಾರ ಇಟ್ಕೋರಿ ತಲೆಯಾಗ ಮೊದಲ.
ಹೌದು ಹೌದು.
ನಿಂಬಳ ಸರು, ಬಾಗೇವಾಡಿ ಸರು, ಹಾಲಳ್ಳಿ ಸರು, ಮತ್ತ
ಹಾ ಹಾ
ಹೆಬ್ಬಾಳಟ್ಟಿ ಸರನು, ಮತ್ತೆ ಯಾರ್ಯಾರು ನಿನ್ನ ಲಿಸ್ಟ್ ಮಾಡ್ಕೊರಿ ಸಂಪೂರ್ಣ.
ಹಾ ಹಾ ಹೌದು.
ನಾವು ಕೊಟ್ಟಂತ ಬೆಲೆ ಕಳ್ಕೊಳ್ಳಾರ್ದಂಗ ಜೋಪಾನ ಮಾಡಿ ಇಟ್ಕೋರಿ.
ಹಾ ಹಾ ಯಾಕ್ರಿಪ್ಪ?
ಯಾಕಪ್ಪ ಅಂತಂದ್ರ ಇದು ಜರ ಗಮನ ಆ ಕಡೆ ಕೊಡಬೇಡ, ಈ ಕಡೆ ಕೊಡು.
ಹಾ ಹಾ ಹೌದು.
ಯಾಕಂದ್ರ ಬೆಳಿ ಬೆಳೆಸ್ಬೇಕಂತ ತಿಳ್ಕೊಂಡು ನಾಲ್ಕೈದು ತಿಂಗಳ ಹಕ್ಕಿ ಗುಬ್ಬಿ ದನ ಹಂದಿ ಎಲ್ಲಾ ಕಾಯ್ದು ರಾಶಿ ಕಣದಾಗ ಹಾಕಿವ್ರಿ ಸರ.
ಹಾ ಹಾ ಹಾ
ಈ ಸದ್ದ ಬರೇ ಗಾಳಿ ಬಿಟ್ಟತಪ್ಪ ಅಂತಂದ್ರ ಮದ ಬುಟ್ಟಾಗ ತುಂಬುದು ತೂರದ ಅಟ್ಟೆ ಉಳ್ದದ,
ಹೌದು, ತೂರ್ಕೊಳ್ಳಟ್ಟೆ.
ತೂರದ ಅಟ್ಟೆ ಉಳ್ದದ.
ಹಾ ಹಾ
ಅದಕ್ಕೆ ಇದು ರಾಶಿ ಸರಿಯಾಗಬೇಕು.
ಹೌದು.
ಕಣದಾಗ ಕಾಳ ಸುಂಕ ಕೂಡಿ ಬೀಳಬಾರ್ದು.
ಹಾ ಹಾ
ನಿಂಗಣ್ಣ ಮಾಸ್ತರ ಯಾವ ಗಾಳಿಗೆ ಯಾವ ದಿಕ್ಕಿಗೆ ನಿಮ್ಮ ಮೆಟ್ನಾಲಿ ಹಚ್ಚಿ ತೂರ್ತಿ ತೂರು, ಕರೆ ಕಾಳ ಸುಂಕ ಕಡಿ ಕಡಿಗಾಗಿ ಬೀಳಂಗ ತೂರ ತಿಳ್ಕೊಂಡು ಐದು ನೂರದ ಒಂದ್ ರೂಪಾಯಿ ಕೊಟ್ಟಾರ.
ಹೌದು. ಹಾ ಹಾ ಹೌದು.
ಯಾರ್ರಿಪ್ಪ?
ಎದ್ರ ಸಲಗ ಮೆಟ್ನಾಲಿಗೆ ಮ್ಯಾಲ ನಿಂತು
ಎದ್ರ ಸಲುವಾಗಿರಿ? ಏನ್ ತೂರ್ತಿ ತೋರು,
ಎಷ್ಟು ತೂರ್ತಿ ತೂರು, ಕರೆ ಕಾಳ ಸುಂಕ ಕೂಡಬಾರ, ಕಡೆ ಕಡೆಕಾಗಂಗ ತೂರ ತಿಳ್ಕೊಂಡು ಯಾವ ಈ ಒಂದು ಶ್ರೀಮಠದಲ್ಲಿ ಸೇವೆಯನ್ನು ಸಲ್ಲಿಸ್ತಕ್ಕಂಥ ಅತಿ ಚಿಕ್ಕ ವಯಸ್ಸಿನಲ್ಲಿ ನಮ್ಮ ಮಾಳುವಣ್ಣ ಬಸಗೌಡರಾಯ್ತು, ಶರಣುವಣ್ಣ ಮಾಂತೋಣ್ಣ ಅವರ ಅದಾರಲ್ಲ, ಅವರ ತಂದೆಯವರಾಗಿರ್ತಕ್ಕಂಥ ನಮ್ಮ ಶಂಕರಪ್ಪ ಕಾಕ ಮಿರ್ಜಿ ಅವರು ಈ ದಿವಸ ಮಾಳುವಣ್ಣವ್ರ ಮಾಡಿ ಮಾಡಿದ್ದು ನೋಡಿದ ಕರೆ.
ಹಾ ಹಾ ಹೌದು ಹೌದು. ಹಾ ಹಾ ಹೌದು. ಹಾ ಹಾ ಹೌದು.
ಯಾವಾಗ ಹಾಲಲ್ಲಿ ಮಾಸ್ತರ್ ಗುಬ್ಬ್ಯಾಡ ನಿಂಗಣ್ಣ ಮಾಸ್ತರ್ನ ಮ್ಯಾಲ ಏ ಗುಬ್ಬಿ ಅನ್ನುವಂತ ಶಬ್ದ ಬಂದದಂದ್ರ ಇದನ್ನ ದಂಡಿ ಹಚ್ಚಲ ತಿಳ್ಕೊಂಡು ಆಗಿಂದಾಗ ಹಂಗೆ ಎದಿ ಮ್ಯಾಲ ಕಿಶಾದಂತ ಎ ಟಿ ಎಂ ದಾಗ ನೋಟ್ ತೆಗೆದಂಗ ಐನೂರ ಅರವತ್ತು ರೂಪಾಯಿ ನೋಟ್ ತೆಗೆದು ಕೊಟ್ಟಾರ.
ಹಾ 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 ಹೌದು. ಹಾ ಹಾ
ಇರ್ಲಿ ಅಂತ ಒಂದು ಹಿರಿಯರ ಆಶೀರ್ವಾದ ಇವತ್ತು ಗುಬ್ಬ್ಯಾಡ ನಿಂಗಣ್ಣ ಮಾಸ್ತರ್ಗ ಇತ್ತಪ್ಪ ಅಂತಂದ್ರ ಇಂಥ ಹದಿನೆಂಟು ಹಾ ಅವ್ರ ಮ್ಯಾಲೆ ಅದ್ರಿಗೆ ಯಾಕೆ ಸಂಘದ ಕುಂದ ಕೊರತೆಗಳನ್ನು ವಿಚಾರಿಸ್ಬೇಕಲ್ಲ.
ಹೌದ್. ಇರುಗೌಡ್ರು ಬಂದು ಕೂತಾರ ಮ್ಯಾಗ. ಹಾ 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 ಹೌದು.
ಸಿಂದಗಿ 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 ತಾಲೂಕು ತಿಳ್ಕೊಂಡು ರಾತ್ರಿ ಹಗಲ ಬಡಬಡಿಸ್ತಾನ.
ಹಾ ಹಾ ಬಾಳ ಒತ್ತತ್ ಹೇಳ್ತಾರ್ರಿಪ್ಪ.
ಬಾಳ ಒತ್ತಿ ಹೇಳ್ತಾರ, ಬಾಳ ಮಂದಿಗೂ ಗೊತ್ತದ.
ಹೌದು. ಹೌದಾ.
ಸಿಂದಗಿ ತಾಲೂಕದನ್ನ ಅನ್ನ ತಿಂದು ಉಂಡ ಮನಿ ಮೇಲೆ ಕಣ್ಣ ಹಾಕ್ಯಾನಂದ್ರ ನಾವೇನು ಅಂಜಿ ಹೇಡಿಯಾಗಿ ಬಾಗ್ಲಾ ಕುಂದ್ರಲಾಕ ನಾವೇನು ಕೈಯಾಗ ಬಳಿ ತೊಟ್ಟಿಲ್ಲ.
ಹಾ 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 ಹಾ
ಇವತ್ತು ನಮ್ಮ ಸಿಂದಗಿಯ ಅನ್ನ ತಿಂದು ಸಿಂದಗಿ ಬಗ್ಗೆ ಮಾತನಾಡುವಂತಹ ಭಾವನೆ ಬಂದದಂದ್ರ
ಹಾ ಸಿಂದಗಿ ತಾಲೂಕದವ್ರೆಲ್ಲ ಒಂದೇ ಆಗವ್ರ ಏನು?
ಬಾಗೇವಾಡಿ ಸರ, ನೀವು ಅವ್ರ ಹಸ್ಕೂಲ್ದೊಳಗೆ ನಿಮ್ಮ ದೋಸ್ತಿ ಇರ್ಬೇಕಾರೆ, ಇದ್ರಾಗ ಬಂದ್ರ ಯಾರು ಏನಕ್ಕದ ಗೊತ್ತಾಗೋದಿಲ್ಲ.
ಹಾ ಹೌದು ಹೌದು. ಹಾ ಹಾ ತಾಲೂಕದೊಳಗೆ ಇವ್ರ ದೋಸ್ತಿ ರೀ, ಹೈಸ್ಕೂಲ್ ಒಳಗೆ ಸರ್ಗಳು ದೋಸ್ತಿ, ತಾಲೂಕು ಒಳಗ ಈ ಸರ್ಗಳು ದೋಸ್ತಿ.
ಅದಕ್ಕ ಇಡೀ ನಮ್ಮ ಹಾ ಇವತ್ತು ನಮ್ಮ ಸಿಂದಗಿ ತಾಲೂಕು ಬಗ್ಗೆ ಮಾತಾಡ್ಯಾರಪ್ಪ ಅಂತಂದ್ರ ಅಂಜಿ ಹೋಗಿ ಈ ಮಠದ ಯಾವ ಸಂಧ್ಯಾಗ ಸೇರಿದ್ರು ಸಹಿತ ಮಂದ್ಯಾಗ ತಂದು ನ್ಯಾಯ ಶುದ್ಧ ಮಾಡ ತಿಳ್ಕೊಂಡು ನಮ್ಮ ಸಿಂದಗಿ ತಾಲೂಕಿನ ನಿಂಬುದು ನಿಂಬುದು ಬರೇ ರಾಜ್ಯ ಸರ್ಕಾರದೊಳಗೆ ನೌಕರಿ, ನಂಬುದು ಕೇಂದ್ರ ಸರ್ಕಾರ, ನಮ್ಮದು ಯಾವಾಗಲೂ ಮೋದಿ ಲೆವೆಲ್ ಸರ್ಕಾರ ನಮ್ಮದು.
ಹಾ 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 ಅವ್ರದು. ಹಾ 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 ಹಾ
ಹಾ ನಾವು ಯಾಕಂದ್ರೆ ಇಂಥ ಬಚ್ಚೆ ತಳಗಿನ ಕೆಲ ಕೆಲ ಕೆಲಸಕ್ಕೆ ಬರದು ಬರ್ಲಾರ ವ್ಯವಹಾರ ನಮ್ಮಲ್ಲಿಲ್ಲ.
ಬಚ್ಚೆ. ಹೌದು ಹೌದು.
ಕೆಲಸಕ್ಕೆ ಬರಬೇಕು.
ಹಾ ಹಾ
ನಾವು ಒಂದು ನೋಟ್ ಬ್ಯಾನ್ ಅಂದ್ರೆ ಕಲಾಸ್ ಗಪ್ಪ ಅಲ್ಲಿದಲ್ಲೇ ಹೊತ್ತು ಹೊಂಡೋರ ಗಪ್ಪೆ.
ಹಾ ಹಾ ಹಾ
ನಿಮ್ ಮನೆಗೆ ಪ್ಯಾಂಟಿ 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 ನೆಟ್ಟಿಡ್ರಿ ಕರೆ.
ಹೌದು.
ಏ ಕರೋನಾ ಬಂತು ನಾಳೆ ಲಾಕ್ ಡೌನ್ ಅಂದ್ರೆ ನಿತ್ತಲ್ಲಿ ಗಾಡಿ ನಿತ್ತಲ್ಲೇ ಇರ್ಬೇಕು.
ಗಾಡಿ.
ರಮೇಶಣ್ಣ, ಇಲ್ಲೊಂದು ಮಾತು ಹೇಳುದದ.
ಏನ್ ಹೇಳ್ತ್ರಿಪ್ಪ ಮಾತ?
ಲಕ್ಷ ಕೊಟ್ಟು ಕೇಳ್ರಿ ಎಲ್ಲಾ ಭಕ್ತರು. ಹಾಲಳ ಮಾಸ್ತರ್ ಯಾರನ್ನೋದು ಗೊತ್ತದ, ಸಿಂದಗಿ ತಾಲೂಕು ಗುಬ್ಬ್ಯಾಡ್ ನಿಂಗಣ್ಣ ಮಾಸ್ತರ್ ಅನ್ನೋದು ಯಾರು ಗೊತ್ತದ?
ಹಾ,
ಬೆಳಗನನು ಹಾಡಿವಿ, ಹಗಲತ್ತನು ಹಾಡಿವಿ, ಹೌದಾ?
ಹೌದು, ಹಾ ಹಾ,
ಇವತ್ತ ನಿನ್ನೆ ರಾತ್ರಿ ಆಗಲಿ ಹೊತ್ತು ಹೊಂಟ ಮ್ಯಾಲಾಗಲಿ, ಏ ಹಾಲಳ ಮಾಸ್ತರ ನೀ ಇಂತಾವ, ನೀ ಹಿಂಗದಿ, ನಿನಗ ಕರ್ರಗ ಕೆಂಪಗ ಬೆಳ್ಳಗ ಏನರೇ
ಏನೋ ಅಂದಿಲ್ಲ ನಾವು.
ಬಾಯಿ ತಪ್ಪಿ ಒಂದ್ ಒಂದ್ ಶಬ್ದ ಏನಾರ ಇವ್ರಿಗೆ ನಾವ್ ಅಂದೀವೇನ್ರಿ
ಹಾ, ಇಲ್ಲ, ಅವರು ಏನು ಅಂದಿಲ್ಲ ಅಲ್ರಿ
ಸಾಹೇಬ್ರ?
ಹಾ ಹಾ
ನಮ್ ಬೆಳಗಾವ್ ಪೊಲೀಸ್ ಸಾಹೇಬ್ರ, ಹಾಲಳ ಸರಿ ಒಂದರೆ ಒಂದ್ ಏನಾರ ನಾವು ಅಪ್ಪಿ ತಪ್ಪಿ ಬಾಯಿ ತಪ್ಪಿ ಅಂದೀವ್ರಿ?
ಹಾ,
ಒಟ್ಟ ಅಂದಿಲ್ಲ.
ಅಂದಿಲ್ಲ ಅಂದಿಲ್ರಿಪ್ಪ.
ಏನೂ ಅಲ್ಲಾರ್ದವರಿಗೆ ಹಾದಿಗೆ ಹೋಗು ಜಗಳ ಹಾಕಿ ನನ್ನ ಪದರಾಗತ್ತ ತಿಳ್ಕೊಂಡು
ಹಾ ಹಾ, ಏನ ಮಾಡ್ಯಾರ್ರಿ?
ಕಾಲು ಕೆದರಿ ಜಗಳ ತೆಗಿ ತಿಂಡಿ ಆದಂದ್ರ,
ಹಾ ಹಾ ಹಾ,
ಕಾಲು ಕೆದರಿ ಜಗಳ ತೆಗಿ ತಿಂಡಿ ಆದಂದ್ರ ಸುಮ್ ಸುಮ್ಮನೆ ಹೋಗೋರಿಗೆ ಗುಬ್ಬಿ ಅನ್ನೋದು.
ಹಾ, ಗುಬ್ಬಿ ಅಂದಾರನ್ರಿ?
ಹಾ ಏ ಗುಬ್ಬಿದರೆ ಗುಬ್ಬ್ಯಾಡ್ ಗುಬ್ಬಿದರ ತಿಳಿಬೇಕತ್ತ, ಹಾಲಳ್ಳಿ ಹಾಲಿಂದರ ತಿಳಿಬೇಕತ್ತ.
ಹಾ ಹಾ ಹಾ, ಹಾ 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 ಹಾ,
ಮಾಸ್ತರ, ಇಂಥವ್ರಿಗೆ ಏಸೋ ಮಂದಿ ಹಿಡಿದು ಕಿಶದ ಹಾಕೊಂಡು ತಂದಿನೋ.
ಹೌದು ಹೌದು ಹೌದು, ಇಂಥ ಅರಿವಿ ಹಾಗೆ ಅಂತವ್ರು ನಾವಲ್ಲ.
ಹೌದು.
ಹಾ ಹಾ ಹಾ,
ಹಾ, ನೀ ಆರು ತಿಂಗಳಿಗೊಂದ ದಿನ ಮಣಮುಖ ಈ ಕೋಡೆಮ್ಮ ಮಾರಿ ಮಾಡ್ತತ, ಈ ಕೋಡೆಮ್ಮ ಮಾರಿ ಮಾಡ್ತತ.
ಹಾ ಹಾ,
ಇವು ಮಾರಿ ತೆಗಿರಿ ನೀವು.
ಹೌದು,
ಏನು ಮಾಡುದು? ನೇರ ನೇರ ಆಗ್ಬೇಕು ಇವತ್ತ.
ಹಾ ಹಾ,
ಇಲ್ಲಿ ಈ ಜಾಗದೊಳಗೆ ಪಳಿ ಮುಗಿತನ ಹೆಂಗ?
ಹೌದು,
ಏಕ ಮಾರ ದೋ.
ಹೋ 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 ಹೋ,
ಹಾ, ಅಲ್ಲ, ಹಿಡಿಬೇಡ ಬಿಡಬೇಡ, ಹಿಡಿಬೇಡ ಬಿಡಬೇಡ, ಹಿಡಿಬೇಡ ಬಿಡು. ಇವ್ರದ್ದು ಹ್ಯಾಂಗ ವ್ಯವಹಾರ ಅಂದ್ರ ಅಂಜ ನೋಡ್ರಿ ಸರ, ನೋಡ್ರಿ ಸರ, ನನ್ನ ಏ ಏ ಬಾರೋ ಮಾಸ್ತರ ಹಿಂಗಂದ್ರ ಆಯ್ತ.
ಹೆಂಗ್ರಿಪ್ಪ? ಹಾ ಹಾ ಹಾ,
ಏ ಸರ್, ನಾ ಏನಂದಿನ್ರಿ? ನಾ ನಾ ಏನಂದಿನಿ ಸರ್?
ಸರಿ ಅವ್ರ ಸರ್ ಸರ ಸರಿ ಅವ್ರ ಕಂಡ್ರ ಒತ್ತದು, ಒತ್ತವ್ರ ಕಂಡ್ರ ಸರಿ ಇದು.
ಬಿಡ್ರಿ ಇಂಥ ಕಳ್ಳ ಗುಣ,
ಹಾ ಹಾ
ಇಂಥ ಕಳ್ಳ ಗುಣ.
ಹಾ
ಯಾಕಂದ್ರ ಮತ್ತ ಬಾಯಿಲೆ ಹೇಳ್ತಾರ, ಏ ನಮ್ಮ ವಯಸ್ಸಿನಟ್ಟ ಅವ್ರ ಹಾಡಿಕೆ ಮಾಡ್ಯಾರಿ. ಅಬಾಬ, ಅಗದಿ ಗಿಡದ ಚಂಡಾದಾಗ ಹೆಬ್ಬಿಸಿ ಬಡ್ಡಿಗೆ ಕೈ ಹಚ್ಚೋರು.
ಹಾ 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 ಹಾ,
ಅಂದ್ರ ನಿಂಗಣ್ಣ ಮಾಸ್ತರ್ ಮ್ಯಾಲ ತುದಂದ ಮ್ಯಾಲ ಹೆಬ್ಬಿ ತಳಗೆ ಬಿದ್ರ ಆರು ತಿಂಗಳು ಆರೈಕೆ ಮಾಡ್ಕೋಬೇಕಲ್ಲ.
ಹಾ ಹಾ ಹಾ,
ಎಲ್ಲಿ ಕಲ್ತಿರಿ ಪ್ಲಾನ್ ಇವು?
ಹೌದಾ?
ಇದು ಗುಬ್ಬ್ಯಾಡ ಗುಬ್ಬಿ ಹೆಸರಿಟ್ಟಿದಲ್ಲ, ಇರ್ಲಿ ನನಗ, ನನ್ನ ಪಾಲಿಗೆ ಗುಬ್ಬಿ.
ಹಾ ಹಾ ಹಾ,
ನೀ ಹಾಲಲ್ಲಿ ಹಾಲಂದಿದ ಕರೆ, ಹಾಲು ಹಿಂಡುವಂತ ಪ್ರಾಣಿ ಯಾವ ಪ್ರಾಣಿ ಹಾಲು ನೀ ಅದಿ?
ಹಾ ಹಾ ಹಾ, ಹೌದು, ಹಾ ಹಾ ಹಾ,
ಏನ ಆಕಳ ಹಾಲಾದೋ, ಏನು ಕುರಿ ಹಾಲಾದೋ, ಏನು ಎಮ್ಮೆ ಹಾಲಾದೆವು ಇಟ್ಟೇ ನಮ್ಮದು ನಿಮ್ಮ ಜೋಡಿ ವ್ಯವಹಾರ.
ಹೌದು, ಹಾ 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 ಹೌದು.
ಯಾಕಂದ್ರೆ ಒಂದೊಂದು ಹಾಲು ಒಂದೊಂದು ನಮನಿ ಅದಾವ.
ಹಾ ಹಾ
ನಾವು ಎಟ್ಟೆ ಕರ್ಗಡಬು ಬುತ್ತಿ ಒಯ್ದು ಎಮ್ಮಿ ಮುಂದೆ ಇಟ್ರು ಆ ಬುಟ್ಟಿ ಕಾಲೇ ಮಾಡಿ ಹುಚ್ಚಿ ಬಿಡ್ರಿ, ಮುಂಜಾನೆ ಅದು ಹೋಯ್ತೆ.
ಹಾ ಹಾ ಹಾ
ಎಲ್ಲಿಗಿರಿ? ಬ್ರೇಕ್ಫಾಸ್ಟ್ ಬೆಳಗಿನ ಜಾವದಾಗ ಇತ್ತಿತ್ತಲಾಗ ಹಂಗ ಬಾಯಿ ತಕ್ಕೊಳ್ಳಾರ್ದೆ ಮಂದಿ ಬೆಡ್ ಟೀ ಎತ್ತಿ ಸೀಟಾಗ ಹೊಡಿತದ. ಹಂಗ ಇವ್ರು ಎಮ್ಮಿ ಬೆಡ್ ಟೀ ಹೊಡಿಲಕ್ ಹೋತದ ಬಾಯಿ ತಕ್ಕೊಳ್ಳಾರ್ದೆ.
ಹಾ ಹಾ ಹಾ
ಏನ ಆ ಎಮ್ಮಿ ಹಾಲಾದ್ರು, ಏನ್ ಆಕಳ ಹಾಲಾದ್ರು, ಏನು ಕುರಿಯ ಹಾಲಾದ್ರು, ಏನು ಕೆಂಪು ಹಾಲಾದ್ರು, ಏನು ಕರಿ ಹಾಲಾದ್ರು.
ಹಾ ಹಾ
ಏ ಇಲ್ಲ ಹಳದಿ ಬಾಯಾಗ ಸಿಗಬಾರ್ದು. ಏ ಹಳದಿ ಹಾಲು ಯಾವಾಗ ಹಿಂಡ್ತದ ಹೇಳ್ರಿ ಅಂದ್ರೆ ನಾವು ಹೇಳ್ಬೇಕಲ್ಲ.
ಹಾ
ಯಾಕಂದ್ರ ಮುಕ್ಕಳಾಗ ಜಿಗಿಟ್ ಇಟ್ಕೊಂಡು ಮಾತಾಡ್ಬೇಕಾಗ್ತದ.
ಹೌದು ಹೌದು.
ಏ ಕರಿ ಹಾಲು ಯಾವ ಪ್ರಾಣಿ ಹಿಂಡ್ತದ ಹೇಳಂದ್ರ ಏ ಮಾಸ್ತರ
ಸಾವ್ಕಾಸ ಸಾವ್ಕಾಸ ಸಾವ್ಕಾಸ.
ಸಕಾಸ್ ಸಕಾಸ್ ರೀ, ದೊಡ್ಡ ಸಕಾಸ್ ಹೊಡ್ರಿ.
ಅಲ್ಲ, ಕರ್ರ ಹಾಲ ನಾನು ಅಕಸ್ಮಾತ್ ಪಟ್ನ ಎದ್ದು ಹೇಳ್ಬೋದು ಕೇಳ್ಬೋದಲ್ಲ.
ಸಿರ್ಸೋಣ ಬಂಡರ್ರಿ ಹಚ್ರಿ ಜರ.
ಏ ಅಲ್ಲ, ಕರಿ ಹಾಲು ಯಾವ ಪ್ರಾಣಿ ಹಿಂಡ್ತದ ಕೇಳ್ಬೋದು ಅವರು.
ಹಾ ಹಾ ಹೌದು.
ಕೇಳಿದ್ರೆ ಇಂಥ ಪ್ರಾಣಿನೇ ಕರಿ ಹಾಲು ಹಿಂಡ್ತದ ಅಂತ ಒಳಗ ತಾಕತ್ತು ಜಿಗಟ್ ಬೇಕಲ್ಲ ಮುಕ್ಕಳಾಗ.
ಹಾ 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 ಹಾ
ಹಾ, ಇಟ್ಕೊಂಡು ಮಾತಾಡೋರು ನಾವು, ನಿಮಗತ್ಲ ಕೈಯನ್ನು ಕಳ್ಕೊಂಡು ಮಾತಾಡೋರಲ್ಲ.
ಹೌದು. ಹಾ ಹಾ
ಸುಮ್ಮ ಸುಮ್ಮನೆ ಯಾವಾದರ ಪದ ಹಾಡುದು, ಯಾವಾದರ ಒಯ್ದು ದಾಟಿ ಜೋಡಿಸುದು, ಆ ಈ ಕಡೆ ಮಂದಿ ಬಾಳಿರನ್ನ ಹಿಂಗ ಮಾಡುದು, ಈ ಕಡೆ ಮಂದಿ ಬಾಳನ ಹಿಂಗ. ನಂದು ಪರಿಸ್ಥಿತಿ ಹಂಗಂದ್ರ
ಏ ವಯರ್ ತೆಗಿಯೋ, ಏ ಕಾಲಲ್ಲಿ ವಯರ್ ತೆಗಿಯ. ಹಾ ಹಾ ಹೌದಪ್ಪ.
ರಮೇಶ್ ರಮೇಶಣ್ಣ ಒಟ್ಟಿನ ಮ್ಯಾಲ ನನ್ನ ಕೈಗೂಡನ ಸುಮಾರು ಕಾಣ್ತದ.
ಯಾಕ್ರಿ ಅನ್ಬೇಡ್ರಿ ಸರ್ ಹಂಗ.
ಆ? ಅಲ್ಲ, ಈ ವೇದಿಕೆ ಮ್ಯಾಲ ಮಹಾರಾಜ ಇವ ನಾಲ್ಕನೇದವ ನನ್ನ ಕೈಯಾಗ.
ಹಾ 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 ಹಾ
ಹಾ,
ಕಡೆಗೆ ಹೊಂಟ್ರ ಮತ್ತ.
ಏನಾರ ನಮಗ ಆಸರ ಆದಿತ್ತ ತಿಳ್ಕೊಂಡು ಅವಕ್ಕ ಇದ್ದ ಹೈರಾಣದೊಳಗೆ ಏನ್ ಮಾಡಿ ಸುದ್ದ ಮಾಡ್ಬೇಕು. ಎರಡು ವರ್ಷ ಮಾಡಿ ಮೂರನೇ ವರ್ಷಕ್ಕ ಹಿಂಗ ಮುರುಕ ತೆಗಿತೆ, ಅದ್ರಾಗ ಮತ್ತೊಂದು ಹಿಡ್ಕೊಳ್ಳೋದು, ಮತ್ತದೊಂದು ಎರಡು ವರ್ಷ ಮಾಡಿ ಮೂರನೇ ವರ್ಷಕ್ಕೆ ಅದನ್ನೊಂದು ಮುರುಕ ಮಾಡುದೆ.
ಹಾ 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 ಹಾ
ಇದು ಒಂದ್ ಜರ ಸುದ್ದಿಗೆ ಬಿದ್ದದ ತಿಳ್ಕೊಂಡು ಇದು ಮಾಡೋಣ, ಇದನ್ನು ಈ ವರ್ಷ ಯಾಕಂದ್ರೆ ಹಿಂಗ ಹಿಂಗ ಮಾಡ್ಲಕತ್ತದ.
ಹಾ ಹಾ ಹಾ
ಅದಕ್ಕೆಲ್ಲ ನಮ್ಮದು ಎಲ್ಲಿ ಕೈಗುಣನೇ ಬಹಳ ಸುಮಾರು ಅದೇನೋ ಅಂತ ಅನಿಸ್ತ.
ಕಲ್ ಕಲಸಲ್ಲಿ ಎಲ್ಲಿ ಹೇರಪ್ಪೇರ ಆಗ್ಯದೇನು ತಿನ್ರಿ ನಾ.
ಅದಕ್ಕೆಲ್ಲ ಅಂತೀವಿ, ಬಹುಶಃ ಎಲ್ಲರ ಹೋಗಿ ಇದಕ್ಕೆ ಏನು ಗಾಳಿ ಗಿಳಿ ಗಟಾಸದೋ, ಏನ್ ದಾರ ಕಟ್ಕೊಂಡ್ ಬರ್ಲೋ, ಏನ್ ನಿಂಬಿಕಾಯಿ ಕಟ್ಕೊಂಡು ಬರ್ಲೋ.
ಹಾ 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 ಹಾ
ಆ ಮುತ್ತನ ಬಲ್ಲಿ ಕೆರಕ ಕಲ್ಲದ, ಎಟ್ಟೆ ಹೊಲಸು ಅರಿವಿದ್ರು ಸಹಿತ ತೆಕ್ಕಿ ಸ್ವಚ್ಛ ಮಾಡಿಬಿಡ್ತಾನ ಅಲ್ಲಿ.
ಹಾ ಹಾ
ಇದು ಕೆರಕ ಕಲ್ಲಿಗೆ ಈ ಅರಿವಿ ಸಿಕ್ತಂದ್ರ ಹೆಂಗಂದ್ರ
ಹೌದು ಹೌದು. ಹಾ
ತಿಳುವು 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 ತಿಳು ತಿಳುವು ಆಗಿಬಿಡ್ತದ.
ಹೌದು ಹೌದು.
ಅದಕ್ಕ ಆ ಕ ಆ ಕಲ್ಲಿನ ಬಲ್ಲಿ ಇದ್ರ ಈ ಅರಿವಿ ಕೆಲಸ ಹೊಂಡೋದಿಲ್ಲ. ಅದಕ್ಕ ಇಂಥವ್ರು ಕಲಿಸ್ಯಾರಪ್ಪ ಅಂತಂದ್ರ ನಾಳೆ ನಾ ಎಲ್ಲಿ ಹಾಡಿದ್ರು ಸಹಿತ ನಮಗಾಗ್ಲಿ ಅವರಿಗಾಗ್ಲಿ ಒಂದ ಬಟ್ ಬರಬಾರ್ದು ಅನ್ನುವಂಥದ್ದು ಬೇಕಿಲ್ಲ.
ಅರ್ಥ ಜೋರು.
ಇಲ್ಲೆಲ್ಲ ಬಹಳ ಮಂದಿ ಹಾಡಿಕೆ ಕೇಳೋರ್ದಿರಿ.
ಹಾ
ಹಾಡಿನೊಳಗೆ ಇತ್ತಿತ್ತಲಾಗಿ ಜಾನಪದ ಹಾಡ್ಲಕತ್ತಾರ.
ಹೌದು ಹೌದು.
ಹೌದಾ?
ಹೌದು.
ಎದಕ್ಕ?
ಎದಕ್ರಿ?
ಮನೋರಂಜನೆಗಾಗಿ ಖುಷಿ ಪಡಿಸೋ ಸಲ ಕೆಲವೊಬ್ರು ಹಾಡ್ತಾರ.
ಹಾ ಹಾ.
ಇನ್ನು ಕೆಲವೊಬ್ಬರು ನಾ ಹಾಡುವಂತ ಕ್ಯಾಲಿ ಇದೇ ದಾಟಿ ಇದೇ ಜಾನಪದದೊಳಗಾದ ತಿಳ್ಕೊಂಡು ಕೆಲವೊಬ್ಬರು ಹಾಡ್ತಾರ.
ಹೌದಾ?
ಇವರು ದಾಟಿಗೆ ಸಂಬಂಧ ಇಲ್ಲ, ಆ ಚಾಲಿಗೆ ಸಂಬಂಧ ಇಲ್ಲ, ಆ ಹಾಡಿಗೆ ಸಂಬಂಧ ಇಲ್ಲ.
ಹಾ ಹಾ. ಹಾ, ಅವ್ರ ಮನಸ್ಸಿಗೆ ಸಂಬಂಧ ಸಾಕು.
ಅರೇ ಬಾಬಾ, ಚಲೋ ಎತ್ತ ತಿಳ್ಕೊಂಡು ಕೂರಿಗೆ ತಂದು ಕೋಳ ಕಟ್ಟನ ಸಾಲ ಬಿಟ್ಕೆರೆ ಎಲ್ಲರೂ ಒಯ್ದು ಕಾಲು ಇಡ್ತಂದ್ರ ಅದಕ್ಕವ ರೈತ ಇಡ್ತಾನ, ಏ ಇದು ಕೂರಿಗೆ ಎತ್ತ ಅಲ್ಲಿ ಹೇಳಿದ, ಇದಕ್ಕೆ ಬ್ಯಾಳ ಹೆಂಟಾಗ ಹಾಕಿ ಮ್ಯಾಲ ನಿಂತು ಬಡದಾಗ ಸುತ್ತಾಕದಂತ ನಾವ.
ಹಾ ಹಾ ಹಾ. ಹಾ. ಹೌದು ಹೌದು.
ಅಲ್ರಿ, ಕಾಯೋದು ಎಷ್ಟು ದಿವಸ ಕಾಯೋದು?
ಹಾ ಹಾ.
ಇವತ್ತು ಸಾಲಿಗೆ ಬಂದಿತ್ತು, ನಾಳೆಗೆ ಸಾಲಿಗೆ ಬಂದಿತ್ತು, ನಾಳೆ ಸಾಲಿಗೆ ಬಂದಿತ್ತ. ಬರ ಇದ್ರ ಸಾಲ ನೋಡ್ಕೊತೆ ನಂದು ಅರ್ಧ ಆಯುಷ್ಯ ಹೋಯ್ತು.
ಹಾ ಹಾ.
ಇನ್ನೂ ಸಾಲಿಗೆ ಬರ್ಲಿಲ್ಲ ಅಂದ್ರೆ ಇದಕ್ಕ ಆ ಕೂರಿಗೆ ಕೊಳ ಕಟ್ಟರೆ ಏನೋ ಮಾಡೋದದ.
ಹಾ ಹಾ.
ಕೂರಿಗೆ ಹಿಂದೆ ಇದಕ್ಕ ದಿಂಡ ಮುಂದಕ್ಕೆ ಬಿಟ್ಟು ಮ್ಯಾಲ ನಿಂತು ಮಂಡ ಬರ್ಕೋಲ ತಗೊಂಡು ಡುಬ್ಬದ ಕಟ್ಟದ ಕಟ್ಟತಕ್ಕ
ಬಳಸೋರ್ ಕಾಕ.
ಹಾ ಹಾ. ಕುಡ ತೆಗೆದು. ಹಾ ಹಾ.
ಓಡಾಡ್ತದದು.
ಹಾ
ಹಾ, ಹಂಗ ಆಗುದಿಲ್ಲ.
ಹಾ ಹಾ.
ಪದ್ಧತಿ ಅವು ಹಾಡಬೇಕು.
ಹೆಂಗ್ರಿಪ್ಪ?
ನಮ್ದು ಏನಾಗ್ಯದ ಈ ಸದ್ದ ಒಬ್ಬ ಹೆಣ್ಣು ಮಗಳು ಗಂಡಸ ಮಗನ ಹಾಡ್ದಾರ.
ಏನಾಗ್ಯದ್ರಿಪ್ಪ? ಹಾ ಹಾ.
ಯಾರು ನಮ್ಮ ಬಳ್ಳೊಳ್ಳಿ ಗೌಡತಿ ಅಂತವ್ರು ತಿಳ್ಕೊರಿ. ಈಗ ಆಕಿ ನಮ್ಮ ತಾಯಿ ಸ್ವರೂಪ, ನಾವ್ ನಾವೇನು ಮಾತಾಡೋದು ತಪ್ಪು ತಿಳ್ಕೊಳ್ಳೋದು.
ಹಾ ಹಾ. ಹೌದಾ? ಹಾ ಹಾ.
ನಮ್ಮ ಬಳ್ಳೊಳ್ಳಿ ಗೌಡತಿ ಅಂತಾಕಿ ಮಗನ ಹಡ್ದಾಳ.
ಹಾ ಹಾ. ಹೌದು.
ಮಗ ವಯಸ್ಸಕ್ಕೆ ಬಂದನ, ನಮ್ಮದು ಕೈಕಾಲು ಆಡೋದಿಲ್ಲ, ಎದ್ದು ತಿರುಗಾಡೋದು ಆಗುದಿಲ್ಲ.
ಹಾ. ಹಾ ಹಾ.
ನನ್ನ ಮಗನಿಗೆ ಎರಡು ಕೈಗೆ ನಾಲ್ಕು ಕೈ ಮಾಡದನೆ ಅಂದ್ರೆ ನನ್ನ ಸೊಸಿ ಕುಂದುರ್ಸಿ ಮಾಡಿ ಹಾಕ್ತಾಳ ತಿಳ್ಕೊಂಡು ಸೊಸಿ ಮ್ಯಾಲ ಆಸೆ ಇಟ್ಟು ಮಗನಿಗೆ ಲಗ್ನ ಮಾಡ್ತಾಳ.
ಮಾಡ್ಯಾರಪ್ಪ.
ಹಂಗ ಇದನ್ನು ನನ್ನ ಕೈಯಾಗ ಏನಾರ ಆಸರ ಆದಿತ್ತು, ನನಗೂ ತಿರುಗಾಡೋದಾಗಲ್ಲ, ನನಗೂ ಮೈ ವಜ್ಜಾಗ್ಯದ.
ಹಾ ಹಾ.
ಅದಕ್ಕ ಕುತ್ತಲ್ಲೇ ಕುಂದುರಿಸಿ ಹಾಕ್ತಂತ ನಾ ಮಾಡೋಣ.
ಹಾ.
ಆ ಬಳ್ಳೊಳ್ಳಿ ಗೌಡ್ತಿ ಜೋಡಿ ಸೊಸಿ ಮುಂಜಾನೆ ಅದು ಜಗಳ ತೆಗಿತಿದ್ಳತ್ತ.
ಹೆಂಗ್ರಿಪ್ಪ?
ಯಾಕ ಒಟ್ಟು ನಾನೇ ಮಾಡ್ಯಾನು, ಮ್ಯಾಲಿಂದ ನೀ ಮಾಡ್ಕೋ, ರೊಟ್ಟಿ ಒಣಗಿ ನಾ ಮಾಡ್ತೀನಿ.
ಹಾ. ಹಾ ಹಾ. ಹೌದು.
ಇಲ್ಲ ರೊಟ್ಟಿ ಒಣಗಿ ನೀ ಮಾಡ್ಕೋ, ಮ್ಯಾಲಿಂದ ನಾ ಮಾಡ್ತೀನಿ.
ಹಾ ಹಾ.
ಯಾಕ ಅತ್ತಿ ಜೋಡಿ ಗರಿ ಹೊಡಿಯುವಂತ ಸೊಸಿ ಬಂದ್ರ ಅತ್ತಿ ಅತ್ತಿ ಏನ್ ಮಾಡೋಕ್ ಹೇಳ್ರಿ.
ಹಾ.
ಅಲ್ಲಿ ಇದು ಏನೋ ಆಸರ ಆಗ್ತದ ತಿಳ್ಕೊಂಡು ಮಗನಿಗೆ ತಂದು ಮಾಡ್ಕೊಂಡಿರ್ತೀವಿ.
ಹೌದು.
ಮತ್ತೆ ಈಕೆ ಗೆರ್ರಿ ಕೊರದ ನಮ್ಮ ಜೋಡಿ ಇವತ್ತು ನಿತ್ತಾಳಂದ್ರ ಈಕಿನ ತಗೊಂಡು ಮಾಡುವುದೇನದ?
ಹಾ ಹಾ. ಈಗ ನೀವು ಅತ್ತಿ ಸರ್ ಸಸಿ ಏನ್ರಿ ಈಗ?
ಅಲ್ಲ, ನಾವ್ ಅನ್ನೋದಿಲ್ಲ. ಇಲ್ಲೆಲ್ಲ ರಗಡ ಪಂಡಿತರದಾರ ನೋಡ್ರಿ, ರಂಬಲ್ ಕಾಕನಂತವ್ರು ತಿಳಿತದವ್ರು.
ಹಾ ಹಾ.
ನಮಗಿಂತ ಹತ್ತತ್ತು ವರ್ಷ ದೊಡ್ಡ ಬರ್ದಾರ ಅವ್ರಿಗೆ ತಿಳಿತದ.
ಹೌದು ಹೌದು ಹೌದು.
ಅದ್ ನೀವು ಮೊದಲು ಹತ್ತೆಯಾಗೆ ಸೊಸೆ ಆಗಿರ್ಬೇಕಲ್ರಿ.
ಅದಕ್ಕಲ್ಲೇ ನಾ ಅದನ್ನ ಅದೇನ ಹಾದರ ಮಾಡೋದಕ್ಕಿಂತ ಮೊದಲು ಹಗಮಲಿತನ ಮಾಡ್ಬೇಕತ್ತ.
ಹೌದು ಹೌದು.
ಅದನ್ನ ಮುಗಿಸಿ ನಾ ಬಂದಿನವ, ಹಂಗ ಹೋಗಬೇಡ, ದಾರಿ ಹಿಂಗ ಹೋಗವ ಅಂತ ನಾ ಹೇಳಕತ್ತೀನಿ.
ಹಾ.
ಅದನ್ನ ಬಿಟ್ಟಾನ. ಏ ಇವತ್ತ ಎರಡು ಗಂಟೆ ತನ ನಿಂಗಳ ಮಾಸ್ತರ
ಹಾ ಹಾ.
ಸಾವ್ಕಾಸ್ ಸಾವ್ಕಾಸ್ ಸರಿ.
ಹ
ಹಾ ಹಾ
ಎದರಾಗ ಬರ್ತಾನ ಬರ್ಲಿ, ಎದರಾಗ ಬರ್ತಾನ ಬರ್ಲಿ.
ಹಾ
ಹೆಂಗ ಬರ್ತಾನ ಬರ್ಲಿ.
ಹಾ ಹಾ
ಮಾಸ್ತರ, ನಿಮಗ ನಾವು ಒಂದು ಒಳ್ಳೆ ಸ್ಥಾನದೊಳಗೆ ಕೂಡಿಸಿ ಆ ಜಾಗದಾಗ ಇರ್ರಿ.
ಹೌದು ಹೌದು.
ಜೇರ ನಮ್ಮ ತಕ್ಕಿಗೆ ನೀವು ಬಿದ್ರಂದ್ರ
ಹಾ ಕುಸ್ತಿ
ಅಲ್ಲ, ಚಸ್ಮಾ ಹಾಕೊಂಡು ಹಾಡ ಬರೀರಿ ನೀವು, ಅದಕ್ಕೆ ನಾವು ತಯಾರದೀವಿ.
ಹಾ ಹಾ ಹೌದು ಹೌದು.
ನಿಮ್ದು ಹೆಂಗ ಆಗ್ತದಂದ್ರ ಕಂಬ ಕಂಬಾರ ಓಣ್ಯಾಗ ಕುರ್ಪಿ ಮಾರ್ಲಕ್ ಬಂದಂಗ ಆಗ್ತದ.
ಹಾ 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 ಹಾ
ನಿಮ್ಮ ಕುರ್ಪಿ ನಮ್ಮ ಓಣ್ಯಾಗ ಮಾರುವಲ್ಲ.
ಹೌದು ಹೌದು.
ದಿನಾಲು ಸಾವಿರ ಕುರ್ಪಿ ಮಾಡವ್ರೆ ನಾವು ಅದೀವಿ, ನಮ್ಮ ಓಣ್ಯಾಗ ತಂದು ನೀವು ಕುರ್ಪಿ ಮಾರ್ಬೇಕಂತಾನ.
ಹಾ ಹಾ ಹೌದು.
ಮಾಡ್ಬೇಕು, ಹೆಂಗ ಮಾಡ್ಬೇಕು?
ಹೆಂಗ್ರಿಪ್ಪ?
ಒಂದ ಹಾಡು ಬರ್ತದ ಹೆಂಗ?
ಹೆಂಗ?
ಕರಿಯ ಕೂದಲಿಗೆ ಕೆಂಪಾನ ಬಣ್ಣ ಹಚ್ಚಿ ಅಪಶಳ ಧೂಳ. ಹೌದು ಮಾವ ಎಂದಾರ ಮುತ್ತ ಎದ್ದು ಹೊಡಿತನ ಸೇಳ. ಏ ಕುಣಿತಾಳೋ ಈಕೆ ಕುಣಿತಾಳೋ, ನೆಲಕ ಕಾಲ ಹತ್ತ ಕುಣಿತಾಳೋ, ಕುಣಿತಾಳೋ ಈಕೆ ಜಿಗಿತಾಳೋ, ಜಿಗತಿ ಜಿಗಹನ ಜಿಗಿತಾಳೋ. ರಾಮಣ್ಣ ವಿಚಾರ ಮಾಡಬೇಡ, ಎಕ್ಸ್ಟ್ರಾ ಬ್ಯಾಗ ಎಕ್ಸ್ಟ್ರಾ ನೋಟ್ ಬಗ್ಗೆ ಎದಕ್ಕೆ ತಂದಿನಿ?
ಹೇಳ್ರಿ. ಹಾ ಹಾ
ಹಾ ಹೇಳ್ತಾರ, ಜಗತ್ತಿನಾಗ ಕಳ್ಳಗೆ ಎದುರು ಹಾಕೋಬೇಕತ್ತ, ಕುಳ್ಳಗೆ ಎದುರು ಹಾಕೋಬಾರ್ದತ್ತ.
ಕುಳ್ಳಾರ.
ಹಾ
ಮಾಳ್ಕೊಟ್ಗಿ ಸಿರ್ಸು
ಹಾ ಹಾ.
ನಮ್ಮ ಕುಸ್ತಿ ಹೊಡೆತನೆ ಹಂಗೆ.
ಅವ್ರ ಮನೆಯವ್ರು ಬರ್ಬೇಕು ದಯವಿಟ್ಟು ವೇದಿಕೆಗೆ. ಮಾಳ್ಕೊಟ್ಗಿ.